ಸ್ನೇಹಿತರೆ, 2047ರ ಭಾರತ ತತ್ವಜ್ಞಾನ ಹಾಗೂ ವಿಜ್ಞಾನ, ಸೇವಾ ಮತ್ತು ಸಮರ್ಥತೆಯಿಂದ ತುಂಬಿರುವಂತಹ ವೈಭವಶಾಲಿ ಭಾರತವಾಗಿರುತ್ತೆ. ಇದೇ ಸಂಘದ ದೃಷ್ಟಿಯಾಗಿದೆ. ಮತ್ತೆ ನಮ್ಮೆಲ್ಲ ಸ್ವಯಂ ಸೇವಕರ ಸಾಧನೆ ಕೂಡ ಇದೇ ಆಗಿದೆ ಹಾಗೂ ಇದೇ ನಮ್ಮ ಸಂಕಲ್ಪವಾಗಿದೆ. ಸ್ನೇಹಿತರೆ, ನಾವು ಸದಾ ಒಂದು ವಿಷಯವನ್ನು ನೆನಪಿಟ್ಕೋಬೇಕಾಗುತ್ತೆ. ಸಂಘವು ರೂಪುಗೊಂಡಿದ್ದು ರಾಷ್ಟ್ರದ ಪ್ರತಿ ಅಚಲ ನಂಬಿಕೆಯಿಂದಾಗಿ ಅಂತ. ಸಂಘವು ನಡೀತಾ ಇರೋದು ರಾಷ್ಟ್ರಕ್ಕೆ ಅಪಾರ ಸೇವೆ ಸಲ್ಲಿಸುವ ಮನೋಭಾವನೆಯಿಂದ. ಸಂಘವು ಕುದಿತಾ ಇರೋದು ತ್ಯಾಗ ಮತ್ತು ತಪಸ್ಸಿನ ಅಗ್ನಿಯಲ್ಲಿ. ಸಂಘವು ಹೊಳಿತಾ ಇರೋದು ಸಂಸ್ಕಾರ ಮತ್ತು ಸಾಧನೆಯ ಸಂಗಮದಿಂದಾಗಿ. ಸಂಘವು ನಿಂತಿರುವುದು ರಾಷ್ಟ್ರ ಜೀವನವನ್ನ ತಮ್ಮ ಪರಮಧರ್ಮ ಅನ್ನೋ ನಂಬಿಕೆಯ ಮೇಲೆ. ಸಂಘದ ಒಗ್ಗಟ್ಟನ್ನು ಭಾರತ ಮಾತೆಗೆ ಸೇವೆ ಸಲ್ಲಿಸುವ ಸಮಾನ ಕನಸಿನೊಂದಿಗೆ ಜೋಡಿಸಲಾಗಿದೆ. ಸ್ನೇಹಿತರೆ, ಸಂಘದ ಆದರ್ಶವೇನೆಂದರೆ ಸಂಸ್ಕೃತಿಯ ಬೇರುಗಳನ್ನು ಆಳವಾಗಿ ಮತ್ತು ಭದ್ರವಾಗಿ ಕಾಪಾಡಿಕೊಳ್ಳೋದು. ಸಂಘದ ಪ್ರಯತ್ನವೇನೆಂದರೆ ಸಮಾಜದಲ್ಲಿ ಆತ್ಮವಿಶ್ವಾಸ ಮತ್ತು ಆತ್ಮಗೌರವವನ್ನು ಉಳಿಸ್ಕೊಳ್ಳೋದು. ಸಂಘದ ಲಕ್ಷ್ಯವೇನೆಂದರೆ ಪ್ರತಿಯೊಬ್ಬರ ಹೃದಯದಲ್ಲೂ ಜನಸೇವೆಯ ಜ್ಯೋತಿ ಸದಾ ಉರಿತಾ ಇರಬೇಕು ಅನ್ನೋದು. ಸಂಘದ ದೃಷ್ಟಿಕೋನವೇನೆಂದರೆ ಭಾರತೀಯ ಸಮಾಜ ಸಾಮಾಜಿಕ ನ್ಯಾಯದ ಪ್ರತೀಕವಾಗಿರಬೇಕು ಅಂತ. ಸಂಘದ ಧ್ಯೇಯವೇನೆಂದರೆ ವಿಶ್ವಮಟ್ಟದಲ್ಲಿ ಭಾರತದ ನುಡಿಯು ಇನ್ನೂ ಪ್ರಭಾವಶಾಲಿಯಾಗಿರಬೇಕು ಅಂತ. ಸಂಘದ ಸಂಕಲ್ಪವೇನೆಂದರೆ ಭಾರತದ ಭವಿಷ್ಯ ಸುರಕ್ಷಿತ ಮತ್ತು ಉಜ್ವಲವಾಗಿರಬೇಕು.